ಯಾರು ಸರಿ ಯಾರು ತಪ್ಪು ಅಥವಾ ಕ್ಲಾರಿಫಿಕೇಷನ್ಗೋಸ್ಕರ ನಾನು ಆಡಿಯೋ ಕಳಿಸ್ತಾ ಇಲ್ಲ ತುಂಬ ಮೌನವಾಗಿದ್ದು ಇವತ್ತು ಯಾಕೋ ಅನ್ನಿಸ್ತಾ ಇದೆ ಅಂತ ಮೋಸ್ಟ್ಲಿ ಇದಾದಮೇಲೆ ಮತ್ತೆ ಈ ವಿಚಾರವಾಗಿ ಮಾತಾಡಲಿಕ್ಕೆ ನಾನು ಇಷ್ಟಪಡೋದಿಲ್ಲ ತುಂಬ ಬಡತನದಲ್ಲಿ ಬೆಳೆದು ಬಂದಿದ್ದೀನಿ ನಾನು ನೀವೆಲ್ಲ ನೋಡಿದ್ದೀರಿ ನಾನು ನಾನು ಆದರ್ಶಕ್ಕೆ ಬಂದಾಗ ಏನೂ ಸಾಧನೆ ಮಾಡಬೇಕಂತಿತ್ತು ಲೈಫಲ್ಲಿ ಅಷ್ಟೇ ಆದರೆ ಅದಕ್ಕೆ ಕಷ್ಟದಲ್ಲಿದ್ದವ್ರ ಕಷ್ಟ ನನಗೆ ಅರ್ಥ ಆಗಿದೆ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಆದರ್ಶದಲ್ಲೂ ಓದುವಾಗ ಯಾವ ಅಟ್ರ್ಯಾಕ್ಷನ್ನು ಯಾವುದಕ್ಕೂ ಯಾರ ಜೊತೆಲೂ ಇರಲಿಲ್ಲ ನಾನು ಕೇವಲ ಅಲ್ಲಿ ಸಿಂಗರ್ ಆಗಬೇಕಂತ ಬಂದಿದ್ದೆ ಅಷ್ಟಕ್ಕೆ ಮಾತ್ರ ಇದ್ದಿದ್ದು ಎಲ್ಲರ ಜೊತೆಗೆ ನಾನು ಚೆನ್ನಾಗಿ ಮಾತಾಡ್ಕೊಂಡಿದ್ದೆ ಬಿಟ್ಟರೆ ನನಗೆ ಯಾವ ರೀತಿ ಅಟ್ರ್ಯಾಕ್ಷನ್ ಯಾರ ಮೇಲಾಗಲಿ ಅಥವಾ ಯಾರಿಗೆ ನನ್ನ ಮೇಲಾದರೂ ಇದ್ರೂ ಅದನ್ನು ನಾನು ರಿಸೀವ್ ಮಾಡ್ಕೊಂಡಿಲ್ಲ ಎಂದು ಧಾರವಾಡದಲ್ಲಿ ನಾನು ಓದ್ಲಿಕ್ಕೆ ಹೋದ್ಮೇಲೆ ಶ್ರೀಧರ್ ನನಗೆ ಮಾಡಿ ಮಾತಾಡಿ ಅದು ಫೋನಲ್ಲಿ ಮಾತಾಡಿ ಹರಿ ಅದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ದ ನಡುವೆ ಮಾತಲ್ಲೇನೆ ನಾನಲ್ಲಿ ಶ್ರೀಧರಿಲಿ ಈ ಥರ ಮಾತಾಡಿ ಮಾತಾಡಿ ಪ್ರೀತಿ ಹುಟ್ಟಿ ಆಮೇಲೆ ಅವನು ಒಂದು ದಿವಸ ಬಂದು ನನ್ನ ಅಲ್ಲೇ ನೋಡಿ ಪ್ರಪೋಸ್ ಮಾಡಿ ನನ್ನ ತಂದೆ ತಾಯಿ ಹತ್ರ ಮಾತಾಡಿ ಮನೆಯಲ್ಲಿ ಯಾರೂ ಒಪ್ಪದೆ ಜಾತಕನೂ ನಮ್ಮದು ಕೂಡಿ ಬರದೆ ಫೈನಲಿ ನಾನು ಇಷ್ಟಪಟ್ಟೆ ನಾನು ಇಷ್ಟಪಟ್ಟಿದ್ದೆ ಅವನನ್ನು ನಾನು ಅವನನ್ನು ನಿಜವಾಗ್ಲೂ ಪ್ರೀತಿ ಪ್ರೀತಿ ಮಾಡಿದ್ದೆ ಹಾಗಾಗಿ ಮದುವೆ ಆಯಿತು ಇಬ್ಬರು ನಮ್ಮ ಹಿರಿಯರೆಲ್ಲ ಸೇರಿ ಮದುವೆ ಮಾಡಿದರು ಉಮಾನು ಇದ್ದು ಅಲ್ಲಿ ನರಸಿಂಹ ಇದ್ದ ಆಮೇಲೆ ಚಂದ್ರ ಇವರು ಯಾರು ಬಾಲಾಜಿ ಇದ್ದರು ಅವರ ಅಮ್ಮ ಎಲ್ಲ ಇದ್ದರು ನನ್ನ ಆದಷ್ಟು ಫಿಲ್ಮ್ ಇನ್ಸ್ಟಿಟ್ಯೂಟ್ ಒಂದಷ್ಟು ಸ್ಟಾಫ್ಗಳಿದ್ರು ಅದಾದ ಮೇಲೆ ಒಂದು ಒನ್ ಮಂತಿಗೆ ಒನ್ ಮಂತಿಂದನೇ ಶ್ರೀಧರ ಒಂದು ನೇಚರ್ ಏನಿದೆ ಅದರಲ್ಲಿ ಆ ಬದಲಾವಣೆ ಆ ಒಂದು ರೀತಿ ನೀತಿ ಎಲ್ಲ ಅಂದರೆ ಚೇಂಜಸ್ಸು ನಾನು ಒಂದು ತಿಂಗಳದಲ್ಲೇ ಕಂಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದೆ ಗೊತ್ತಾಗ್ತಾ ಇತ್ತು ಅದು ಅವನೇ ಈ ಥರ ಇಲ್ಲ ಇನ್ನೇನೋ ಒಂಥರ ಬೇರೆ ಥರ ಇದ್ದಾನೆ ಅಂದರೆ ಪ್ರತಿಯೊಂದಕ್ಕೂ ಇದೇ ಥರ ಇರಬೇಕು ಅದೇ ಥರ ಇರಬೇಕು ರಿಸ್ಟ್ರಿಕ್ಷನ್ಸ್ಗಳು ತುಂಬ ಇದ್ವು ತುಂಬ ಅಂದರೆ ಅದು ಕಾಮನ್ ಕಾಮನ್ ಆಗಿ ನಮ್ಮ ನಾನು ದೊಡ್ಡ ಕುಟುಂಬದಲ್ಲಿ ಹುಟ್ಟು ಬೆಳೆದವಳು ಮಾವ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಒಟ್ಟಿಗೆ ಇರೋರು ನಂಗೆ ಗೊತ್ತಿದೆ ಒಂದು ಸಣ್ಣ ಪುಟ್ಟ ವಿಚಾರ ಹೆಂಗೆ ಬರುತ್ತೆ ಅಂತ ಬಟ್ ಇದು ನಾರ್ಮಲ್ ಇರಲಿಲ್ಲ ಎಲ್ಲ ಅಬ್ನಾರ್ಮಲ್ ಇತ್ತು ಎಲ್ಲ ಅಬ್ನಾರ್ಮಲ್ ಹನ್ನೊಂದು ವರ್ಷದ ಕತೆ ನಾನು ಇಲ್ಲಿ ಹೇಳೋಕ್ಕಾಗಲ್ಲ ಆದರೆ ಇವತ್ತೇನು ಯೂಟ್ಯೂಬ್ಗಳಲ್ಲಿ ಅವನು ಸ್ಟೇಟ್ಮೆಂಟ್ ಕೊಟ್ಟು ಇದು ಮಾಡ್ತಾ ಇದ್ದಾನ ಖಂಡಿತ ಅದು ದೇವರ ಆಣೆಗೂ ನನ್ನ ತಂದೆ ತಾಯಿ ಆಣೆಗೂ ನನ್ನ ಮಗನ ಆಣೆಗೂ ಸುಳ್ಳು ನಾನು ಅವನು ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ದೆ ಅಂದ್ಕೊಂಡೆ ನಾನು ಇನ್ನೇ ಮದುವೆ ಆಗಬೇಕು ಅಂತಿದ್ದೀನಿ ಅಂದಾಗ ನನ್ನ ಹತ್ರನೂ ಏನು ಆಸ್ತಿ ಪಾಸ್ತಿ ಏನೂ ಇರಲಿಲ್ಲ ಓದ್ಕೊಂಡಿದ್ದೆ ಆಸ್ತಿ ಪಾಸ್ತಿ ಇರಲಿಲ್ಲ ಮದುವೆ ಮಾಡ್ಕೊಂಡೆ ಚೆನ್ನಾಗಿ ನಾವು ಜೀವನ ಕಟ್ಕೋತೀವಿ ಅನ್ನೋ ಒಂದು ಆಸೆಯಿಂದ ಅಂದ್ಕೊಂಡೆ ಅವನಾಗೇ ಬಂದು ಅವನಾಗೇ ಇದೆಲ್ಲ ಇಟ್ಟಕ್ಕೆ ಆಮೇಲೆ ಕೊನೆಗೆ ಅವನು ನನಗೆ ಹೇಳ್ದೆ ಒಂದಿನ ನಿಮ್ಮ ಮೇಲೆ ನನಗೆ ಯಾವುದೇ ಪ್ರೀತಿ ಇಲ್ಲ ಮದುವೆ ಮಾಡ್ಕೋಬೇಕಿತ್ತು ಬಂದೆ ನಿನ್ನ ಕೇಳಿದೆ ನೀನೇನು ಕಕ್ಕ ತಿಂತಾ ಇದೀಯಾ ನೀನು ಮಾಡ್ಕೊಂಡಲ್ವಾ ಅಂಥೇಳಿ ಮತ್ತು ತುಂಬ ನಡೆದಿದೆ ಈ ಹನ್ನೊಂದು ವರ್ಷದ ಜೀವನದಲ್ಲಿ ಬೇಕಾದಷ್ಟು ನಡೆದಿದೆ ಅದನ್ನೆಲ್ಲ ನಿಮ್ಗೆ ಹೇಳಿದ್ರೆ ನೀವುಗಳು ಆಶ್ಚರ್ಯ ಪಡ್ತೀರಿ ನಿಜವಾಗ್ಲೂ ಹೀಗೆಲ್ಲ ಆಯಿತಾ ಅಂತ ನಾನು ಅಂದ್ಕೊಂಡಿದ್ದು ಎಲ್ಲರ ಜೀವನದಲ್ಲಿ ಇರುತ್ತೆ ನನ್ನ ಜೀವನದಲ್ಲೂ ಏನೋ ಒಂದು ಸಣ್ಣ ಪುಟ್ಟದಿದೆ ಅಂತ ನನಗೆ ಎಂದೂ ಯಾರಿಗೂ ನನ್ನ ತಂದೆ ತಾಯಿಯಿಂದ ಹಿಡಿದು ಅಣ್ಣ ತಮ್ಮನಿಂದ ಹಿಡಿದು ನಾನು ವರ್ಕ್ ಮಾಡೋ ಪ್ಲೇಸಸ್ಸಲ್ಲೂ ನಾನು ತೋರಿಸ್ಕೊಂಡಿಲ್ಲ ಅವ್ನು ನನಗೆ ಹೊಡೆದಾಗ್ಲೂ ನಾನು ಹೊಡೆತಾ ತಿಂದು ಬೆಳಗ್ಗೆ ಮಾನೇ ದಿನ ಮತ್ತು ನೀಟಾಗಿ ಸಾರಿ ಉಟ್ಕೊಂಡು ಹಾಂ ಹೋಗಿ ಮಕ್ಕಳೆದ್ರಿಗೆ ಪಾಠ ಮಾಡಿದ್ದೆ ಆ ಮೈಕೈ ನೋನಲ್ಲೇ ಎಷ್ಟೋ ಒಂದು ನಡೀತು ಎಷ್ಟೊಂದು ಒಂದು ಆಯಿತು ನಾನು ನನಗೆ ಅವನು ಓದಿಸಿಲ್ಲ ನಾನು ಸೆಕೆಂಡ್ ಪಿ ಯು ಸಿಯಿಂದ ಕೆಲಸ ಮಾಡ್ತಾಯಿದ್ದೀನಿ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಬಿಟ್ಟ ಮೇಲೆ ನಾನು ಸೆಕೆಂಡ್ ಪಿ ಯು ಸಿ ಇದ್ದಿದ್ದು ನಾನು ಅಲ್ಲಿಂದ ನಾನು ಶೇಷಾದಿಪುರಮ್ ಈವ್ನಿಂಗ್ ಕಾಲೇಜ್ ಜಾಯಿನ್ ಮಾಡಿಕೊಂಡು ಕೆಲಸ ಮಾಡಿಕೊಂಡೆ ಓದ್ತಾ ಇದ್ದಿದ್ದು ಮದುವೆ ಆಗುವ ಆಗೋಕ್ಕೆ ಮುಂಚೆನೂ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ನರಸಿಂಹನೇ ಅಲ್ಲಿ ವೇಕೆನ್ಸಿ ಇದೆ ಅಂತ ಹೇಳಿದ್ದು ಅಲ್ಲಿ ಜಾಯ್ನ್ ಆಗಿ ನಾನು ಆಮೇಲೆ ಆರು ತಿಂಗಳ ನಂತರ ಶ್ರೀಧರ್ನೂ ಕೂಡ ಅಲ್ಲೇ ಕರ್ಕೊಂಡು ಬಂದು ಸೇರಿಸಿದ್ದೆ ನಾನು ಯಾವಾಗಲೂ ವರ್ಕ್ ಇದ್ದೀನಿ ಬೈ ದ ಟೈಮ್ ಆಫ್ ಪ್ರೆಗ್ನೆನ್ಸಿ ಸ್ವಲ್ಪ ನನಗೆ ವೀಕ್ನೆಸ್ ಇದ್ದಿದ್ರಿಂದ ಬ್ಲೀಡಿಂಗ್ ಇದ್ದಿದ್ದರಿಂದ ಕಂಟಿನ್ಯೂಸ್ ಒಂದು ಸಿಕ್ಸ್ ಮಂತ್ಸ್ ನಾನು ವರ್ಕ್ ಮಾಡೋಕ್ಕಾಗಿರಲಿಲ್ಲ ಆವಾಗ ಒಂದು ಕೆಲಸ ಮಾಡಿಲ್ಲ ಬಿಟ್ಟರೆ ನಾನು ಅಥವಾ ಡೆಲಿವರಿ ಆಗಿ ಒಂದು ಮಗು ಒಂದು ಮೂರು ವರ್ಷ ಹಾಂ ಮೂರು ವರ್ಷ ಆಗಲಿವರೆಗೂ ನಾನು ಕೆಲಸ ಮಾಡಿಲ್ಲ ಅದಾದಮೇಲೆ ಕಂಟಿನ್ಯೂಸ್ ನಾನು ಲೈಫಲ್ಲಿ ಕೆಲಸ ಮಾಡಿದ್ದೀನಿ ಇವತ್ತಿನವರೆಗೂ ಮಾಡ್ಕೋತಾನೆ ಬರ್ತಾ ಇದ್ದೀನಿ ಸೊ ನನಗೆ ಯಾರು ಓದಿಸಿಲ್ಲ ನಾನು ಓದಬೇಕು ಅನ್ನೋ ಹಂಬಲ ಇತ್ತು ಇನ್ಫ್ಯಾಕ್ಟ್ ಶ್ರೀಧರ್ಗೆ ನಾನು ಡಿಗ್ರಿನೂ ಕಟ್ಟಿಸಿದೆ ನಾನು ಓದುವಾಗ ಅವ್ನು ಒಂದು ವರ್ಷ ಬರೆದ ಎರಡನೇ ವರ್ಷ ನನಗೆ ಬರೆಯೋಕೆ ಇಷ್ಟ ಇಲ್ಲ ನನಗೆ ಓದೋಕ್ಕಾಗಲ್ಲ ಅಂತ ಬಿಟ್ಟ ಈಗ ಸ್ಟೇಟ್ಮೆಂಟಲ್ಲಿ ನಾನು ಅವಳಿಗೆ ಓದಿಸ್ದೆ ಅವಳಿಗೆ ಕೆಲಸ ಸಿಕ್ತು ಇಲ್ಲ ಕೆಲಸ ನನಗೆ ಮುಂಚಿಂದನೂ ಒಂದಲ್ಲ ಒಂದು ಕೆಲಸ ಸಣ್ಣ ಪುಟ್ಟ ಕ್ಲಾಸ್ ಅದು ಇದು ನಾನು ಮಾಡ್ತಾನೆ ಇದ್ದೆ ಕೆಲಸ ನಾನು ಮಾಡ್ಕೊತಾನೇ ಬಂದಿದ್ದೀನಿ ಮದುವೆ ಆಗಿ ನಾನು ಓದ್ಕೊಂಡು ನನಗೆ ಕೆಲಸ ಸಿಕ್ಕಿದ್ದಲ್ಲ ಎರಡನೇದು ಯಾವನ್ನೋ ಕಟ್ಕೊಂಡು ಮಗುನ ಕರ್ಕೊಂಡು ಓಡೋದೆ ಅಂತ ಖಂಡಿತ ನನ್ನ ಜೀವನದಲ್ಲಿ ಯಾರೂ ಇಲ್ಲ ಆ ಥರ ಯಾರು ಇಲ್ಲ ನಾನು ನನ್ನ ಮಗ ಇಬ್ಬರೇ ಜೀವನ ಮಾಡ್ತಾಯಿದ್ದೀವಿ ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಇವತ್ತು ಯಾಕೆ ಹೇಳ್ತಾ ಇದ್ದಾಳೆ ಜ್ಯೋತಿ ಅಂದರೆ ನಾನು ಅಂದ್ಕೊಂಡಿಲ್ಲ ಇಷ್ಟು ಇಷ್ಟೊಂದು ಇಷ್ಟೊಂದು ಘೋರ ಯಾರ್ದಾದ್ರೂ ಜೀವನದಲ್ಲಿ ಒಂದು ಟ್ರಾಜಿಡಿ ನಡೆಯಬಹುದು ಅಂತ ಅಫ್ಕೋರ್ಸ್ ಇದು ನನ್ನ ಜೀವನದಲ್ಲಿ ನಡೆದಿದೆ ಇವತ್ತು ನಾನು ಇದನ್ನು ಅನುಭವಿಸ್ತಾ ಇದ್ದೀನಿ ಪ್ರತಿಕ್ಷಣ ನನಗೊಂದೇ ರಿಕ್ವೆಸ್ಟ್ ಎಲ್ಲರ ಹತ್ರ ನೀವು ಯಾರು ನನ್ನ ಥರ ಹುಚ್ಚಿರಲ್ಲ ಅಥವಾ ಇನ್ಮ್ಯಾಚ್ ನೋಡಲ್ಲ ಎಲ್ಲರೂ ಚೆನ್ನಾಗಿ ಡಿಸಿಷನ್ ತೊಗೊಂಡಿರ್ತೀರ ಲೈಫಲ್ಲಿ ಅಥವಾ ಮುಂದೆ ಮಕ್ಕಳ ಬಗ್ಗೆ ಈ ವಿಚಾರದ ಬಗ್ಗೆ ಜ್ಯೋತಿ ಯಾಕೆ ಮಾತಾಡಿಲ್ಲ ಇಲ್ಲ ಅಂತ ಅನಿಸ್ಬೋದು ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ ನಾನು ಅವನ ಕ್ಯಾರೆಕ್ಟರ್ ಮೇಲೂ ಯಾವತ್ತೂ ಸಂಶಯಪಟ್ಟಿಲ್ಲ ನಮ್ಮ ತಾಯಿ ಹೇಳೋ ಒಂದೆರಡು ಸರ್ತಿ ಯಾವ ಗಂಡಸು ಹೀಗೆ ಮನೇಲಿ ಕಿತ್ತಾಡಲ್ಲ ಜಗಳಾಡಲ್ಲ ಯಾಕಂದರೆ ಯಾವಾಗಾದರೂ ಅವ್ರು ಬಂದಾಗ ನೋಡೋರು ನಮ್ಮಿಬ್ಬರೂ ಆ ಒಂದು ಗಂಡ ಹೆಂಡ್ತಿಯ ಒಂದು ಇದೇ ಇರಲಿಲ್ಲ ನಮ್ಮಲ್ಲಿ ಸೊ ಅವಾಗ ಅವ್ರು ಹೇಳೋರು ನನಗೆ ನಾನು ಅವಾಗ ಸುಮ್ಮನಿರಮ್ಮ ನಮ್ಮಿಬ್ಬರ ನಡುವೆ ಹಚ್ಚಾಕ್ ಬೇಡ ಅಂತಲೂ ಹೇಳಿದ್ದೆ ನಾನು ಇವತ್ತಿನವರೆಗೂ ನಂಬಿದ್ದೆ ಅವನ ಕ್ಯಾರೆಕ್ಟರ್ ವಿಚಾರಕ್ಕೆ ಬಟ್ ಇಲ್ಲ ಅವನಿಗೆ ಬೇರೆ ಯಾವುದು ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ ಆದರೆ ಈ ಹ್ಯಾಬಿಟ್ ಅದು ಯಾವಾಗಿಂದ ತಂದ್ಕೊಂಡೋಗ ಗೊತ್ತಿಲ್ಲ ನನಗೆ ನಮ್ಮ ನಡುವೆ ತುಂಬ ವರ್ಷಗಳಿಂದ ಯಾವುದೇ ಸಂಬಂಧ ಇರಲಿಲ್ಲ ಅಂತ ಇಲ್ಲಿ ಹೇಳಬೇಕಾಗುತ್ತೆ ಈ ವಿಚಾರ ಅವನಿಗೆ ಎಚ್ ಐ ವಿ ಇಂಡ್ಯೂಸ್ಡ್ ಲಿಂಫೋಮಾ ಅಂತ ಬಂದಿದೆ ಮತ್ತು ಕಪಸ್ಸು ಸರ್ಕೋಮಾ ಅನ್ನೋ ಕ್ಯಾನ್ಸರ್ ಅಟ್ಯಾಕ್ ಆಗಿದೆ ಎಚ್ ಐ ವಿ ಇಂಡ್ಯೂಸ್ಡ್ ಲಿಂಫೋಮಾ ಇಟ್ಸ್ ಬಿಕಾಸ್ ಆಫ್ ಮಲ್ಟಿಪಲ್ ಪಾರ್ಟ್ನರ್ಸ್ ಜೊತೇಲಿ ಸೆಕ್ಷಲ್ ರಿಲೇಶನ್ಶಿಪ್ ಇಟ್ಕೊಂಡಾಗ ಬರುವಂಥದ್ದು ನಾನು ತುಂಬ ಡಾಕ್ಟರ್ಸ್ ಹತ್ರ ತೋರಿಸಿದೆ ನನಗೆ ಈ ರಿಪೋರ್ಟು ಒಂದೆರಡು ತಿಂಗಳ ಹಿಂದೆ ಸಿಕ್ಕಿದೆ ಅಂದರೆ ಯಾವಾಗ ಇದು ಬಂತು ಆವಾಗಲೇ ಸಿಕ್ಕಿದೆ ನನಗೆ ರಿಪೋರ್ಟ್ ಬಟ್ ನಾನು ನನಗೆ ಗೊತ್ತಿದ್ರು ಡಾಕ್ಟರ್ಸ್ ಎಲ್ಲ ತೋರಿಸಿ ಅದಕ್ಕೇನಾದ್ರು ಕ್ಯೂರಬಲ್ ಆಗೋ ಥರ ಏನಾದರೂ ಇದೆಯಾ ಅಂತೆಲ್ಲ ವಿಚಾರಿಸಿದೆ ಕೂಡ ಬಟ್ ಇದನ್ನು ನಾನು ಯಾರಿಗೂ ಡಿಸ್ಪೋಸ್ ಮಾಡಿರಲಿಲ್ಲ ಬೇಡ ಅಂತ ಇದು ಇರಲಿ ಅಂತ ಅವನ ನೇಚರು ಅವನ ಸ್ವಭಾವ ಅವನ ಒಂದು ಅಹಂಕಾರ ಅನ್ಬೋದು ಅವನಿಗೆ ತುಂಬ ಇತ್ತು ನಾನು ಆರ್ಟಿಸ್ಟು ನಾನು ತುಂಬ ಸ್ಮಾರ್ಟ್ ಅನ್ನೋದು ಅದೆಲ್ಲದರಿಂದಲೂ ಅವನು ದೇವರು ಕೊಟ್ಟ ಎಲ್ಲವನ್ನೂ ಇವತ್ತು ಕಳ್ಕೊಂಡ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಇದ್ರು ಅವನಿಗೆ ಮತ್ತೆ ಹೆಂಡತಿ ಮಗು ಎಲ್ಲನೂ ಇತ್ತು ಒಳ್ಳೆ ಕೆಲಸನೂ ಇತ್ತು ಒಳ್ಳೆ ಹೆಸರು ದೇವರು ಕೊಟ್ಟಿದ್ದ ಸ್ವಲ್ಪ ಅವನಿಗೆ ಎಲ್ಲವೂ ಕೊಟ್ಟಾದವಾಗಲೂ ಅವನು ಕಳ್ಕೊಳ್ಳಿಕ್ಕೆ ಅವನೇ ಕಾರಣ ಹೊರತು ನಾನಾಗಲಿ ನನ್ನ ಮಗ ಆಗಲಿ ಕಾರಣ ಅಲ್ಲ ಇವತ್ತು ಅವನಿಗೆ ಬಂದಿರೋ ಕಾಯಿಲೆ ಅವನಿವತ್ತು ಪಡ್ತಾ ಇರೋ ತೊಂದರೆಗೆ ಅವನೇ ಕಾರಣನೇ ಹೊರತು ಆ ಕಾಯಿಲೆ ನನ್ನಿಂದಾಗಲಿ ನನ್ನ ಮಗನಿಂದಾಗಲಿ ಅವನಿಗೆ ಬಂದಂಥದ್ದಲ್ಲ ಯಾವುದೋ ಒಂದು ವಿಡಿಯೋದಲ್ಲಿ ಐದು ವರ್ಷದ ಮಗ ಅವನು ಮೋಸ ಮಾಡಿ ಹೋದ ಅಂತ ಹೇಳಿದಾನಂತೆ ಐದು ವರ್ಷದ ಮಗು ಏನು ತಾನೇ ಮೋಸ ಮಾಡ್ಲಿಕ್ಕೆ ಸಾಧ್ಯ ಅವನು ಒಂದು ಸೈಕಲ್ ಕೊಡ್ಸಿದ್ದೆ ನೀವ್ ತಗೊಂಡ್ ಬಂದಿದ್ದ ಅದನ್ನು ಕೂಡ ಮೂರು ದಿನ ಬಿಟ್ಟು ನನಗೆ ಅವ್ನು ಫೋನ್ ಮಾಡಿದ್ದ ಶ್ರೀಧರ್ ಸೈಕಲ್ ಎಲ್ಲ ಹೋಗ್ಬಿಟ್ಟಿದ್ದೀರಾ ಅಂತ ಶ್ ಮಗು ಸೈಕಲ್ ಅದು ಮಗು ತಂದು ಆಟಿಕೆ ಸಾಮಾನು ಅಂತ ತಗೊಂಡ್ ಬಂದ್ಬಿಡುತ್ತೆ ನಾನು ಒಂದು ಉದಾಹರಣೆಗೆ ಹೇಳಿದ್ದು ಈ ತರದ್ದು ಈ ತರದ್ದು ಕೋಟಿ ಮಾತು ಇದೆ ಈ ಹನ್ನೊಂದು ವರ್ಷದಲ್ಲಿ ನಾನು ನಿಮ್ಗಳಿಗೆ ಹೇಳಿದ್ರೆ ನೀವು ಖಂಡಿತ ಅದನ್ನ ಹತ್ತು ನಿಮಿಷ ಯೋಚನೆ ಮಾಡೋ ಥರ ಆಗುತ್ತೆ ಇಲ್ಲಿ ನಾನು ಮತ್ತೆ ಅದನ್ನೇ ಇದ್ದೀನಿ ಯಾರು ಸರಿ ಯಾರು ತಪ್ಪು ಅಂತ ಸಾಬೀತುಪಡಿಸ್ಲಿಕ್ಕೆ ಈ ಮಾತುಗಳನ್ನು ಆಡ್ತಾ ಇಲ್ಲ ಜ್ಯೋತಿ ಯಾಕೆ ಮಾತಾಡ್ತಾ ಇಲ್ಲ ಜ್ಯೋತಿ ಯಾಕೆ ಸೈಲೆಂಟ್ ಆಗಿದ್ದಾನೆ ಮೌನಂ ಸಮ್ಮತಿ ಲಕ್ಷಣಮ್ಮ ಅಂತ ಅನಿಸಿದ್ರೆ ಖಂಡಿತ ಅಲ್ಲ ನನ್ನ ನೇಚರ್ ಅದಲ್ಲ ನನ್ನ ಪರ್ಸನಲ್ ವಿಚಾರವನ್ನು ನನಗೆ ಈ ಥರ ಪಬ್ಲಿಕಲ್ಲಿ ಮಾತಾಡೋಕ್ಕೆ ಫಸ್ಟ್ ಆಫ್ ಆಲ್ ಇಷ್ಟ ಇರಲಿಲ್ಲ ಎರಡನೇದು ನನ್ನ ಆಯ್ಕೆ ಇಷ್ಟು ಕನಿಷ್ಠವಾಗಿರುತ್ತೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಬೇಸರ ಮೂರನೇದು ಈ ನೋವು ಹೆಂಗಿದೆ ಅಂತಂದ್ರೆ ಹೇಳ್ತಾರೆ ನೋವು ಹೇಳ್ಕೊಂಡಷ್ಟು ಕಡಿಮೆ ಆಗುತ್ತೆ ಅಂತ ನನಗೆ ಈ ನೋವು ಹೇಳ್ಕೊಂಡಷ್ಟು ಜಾಸ್ತಿ ಆಗ್ತಾ ಇದೆ ದಿನ ಕಡಿಮೆ ಅಂತ ಖಂಡಿತ ಆಗ್ತಾ ಇಲ್ಲ ಅಟ್ಲೀಸ್ಟ್ ಬದುಕಿರಲಿವರೆಗೂ ನಾವುಗಳು ನಾನು ಇದನ್ನು ಅನುಭವಿಸ್ಬೇಕಾಗುತ್ತೆ ಏನು ಹೇಳಿ ಸರಿ ಇಷ್ಟು ಹೇಳಬೇಕಿತ್ತು ಹೇಳಿದ್ದೀನಿ ನಿಮ್ಮ ಹತ್ರ ಹೇಳಬೇಕು ಅನ್ನಿಸ್ತು ನಿಮಗೆಲ್ಲ ಇವತ್ತು ಹೇಳ್ತಾ ಇದ್ದೀನಿ ಆ ಮೆಡಿಕಲ್ ರಿಪೋರ್ಟ್ ಕೂಡ ಫಸ್ಟ್ ಟೈಮ್ ನಾನು ಗ್ರೂಪಿಗೆ ಇದ್ದೀನಿ ಮತ್ತು ಅದೇ ಇದು ನೂರು ಜನ ನೂರು ಥರ ಅನ್ಕೋತಾರೆ ಅನ್ಕೊಳೋರಿಗೆಲ್ಲ ನಾನು ಏನು ಹೇಳೋಕ್ಕಾಗಲ್ಲ ಬಟ್ ನಾವು ಒಂದು ಸ್ಟೇಟ್ಮೆಂಟ್ ಅಂತ ಕೊಡಬೇಕಾಗುತ್ತೆ ನಾವು ನಮ್ಮ ಕಡೆಯಿಂದ ಒಂದು ಹೇಳಬೇಕು ಅನ್ನೋದಿರುತ್ತೆ ಅದಕ್ಕೆ ಹೇಳ್ತಾ ಇದ್ದೀನಿ ಇಡೀ ಹನ್ನೊಂದು ವರ್ಷ ಜೀವನದಲ್ಲಿ ಮೋಸ್ಟ್ಲಿ ಶ್ರೀಧರ್ ಹತ್ರ ಎರಡು ಸರ್ತಿ ಸೀರೆ ಕೇಳಿದ್ದೀನಿ ಅದು ಕಾಮನ್ ಸೀರೆ ರೇಷ್ಮೆ ಸೀರೆ ಅಲ್ಲ ಒಂದು ನಾಲ್ಕು ಸರ್ತಿ ಹೂವಿನ ಮಾಲೆ ಕೇಳಿರ್ಬೋದು ಅದನ್ನು ಬಿಟ್ಟು ನಾನು ಎಂದೂ ನನಗೆ ತಿನ್ನಕ್ಕೆ ಒಂದು ಐಸ್ ಕ್ರೀಮ್ ಕೂಡ ತಂದು ಕೊಡು ಅಂತ ಕೇಳಲಿಲ್ಲ ನಾನು ಅವನಿಂದ ಆ ಥರದ್ದೇನೂ ಎಕ್ಸ್ಪೆಕ್ಟೇ ಮಾಡಿಲ್ಲ ನಾವಿಬ್ಬರು ಫ್ರೆಂಡ್ಲಿ ಒಂದು ಒಳ್ಳೆಯ ಜೀವನ ಕಟ್ಕೋತೀವಿ ಅನ್ನೋದಷ್ಟೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ ಬಟ್ ಇವತ್ತು ನಾನು ತಿಂದಿರೋ ಪೆಟ್ಟ ಹೇಗಿದೆ ಅಂತಂದ್ರೆ ಮೋಸ್ಟ್ಲಿ ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದರೆ ಬೇರೆ ಏನಾದರೂ ಮಾಡ್ಕೊಂಡ್ಬಿಡ್ಬೋದಾಗಿತ್ತೇನೋ ಗೊತ್ತಿಲ್ಲ ನಾನು ಎಷ್ಟು ಸ್ಟ್ರಾಂಗ್ ಇದ್ದೀನಿ ಅಂತ ಮುಂದೆ ನೋಡಬೇಕು ಯಾಕಂದ್ರೆ ಈಗಲೇ ನಾನು ಡಿಸೈಡ್ ಮಾಡಿ ಹೇಳಕ್